Hi, hello friends, ನಮಸ್ಕಾರ. Welcome back to my YouTube channel. ಇದು ವೀಕೆಂಡ್ ವ್ಲಾಗೇನೆ ಇವಾಗ ಅಪ್ಲೋಡ್ ಮಾಡ್ತಿದ್ದೀನಿ. It's a late update ಅಂತಲೇ ಹೇಳ್ಬೋದು. ಸೊ ನನ್ನ ಫ್ರೆಂಡ್ ಮದುವೆ ಮುಗಿಸ್ಕೊಂಡು we are heading to Mysore. Like ಏನಪ್ಪ ಅಂದರೆ, ನನ್ನ ಮೇಘರಾಜ್ ಅವ್ರ ಫ್ರೆಂಡ್ ಮನೆಯ ಗೃಹ ಪ್ರವೇಶ ಇತ್ತು. ಸೊ ಹಾಗಾಗಿ we are heading to Mysore. Usually ನಾವು ಟೋಲ್ ರೋಡ್ನ ಆಪ್ಟ್ ಮಾಡ್ತೀವಿ. ಯಾವಾಗ ಅಂತಂದರೆ ಟೋಲ್ ಮುಗ್ದಾದ್ಮೇಲೆ. ಕೆಲವೊಂದು ಸಲ ಮಿಡಲಲ್ಲೆಲ್ಲಾದರೂ ಲೈಕ್ ರಾಮನಗರ, ಚನ್ನಪಟ್ಟಣ ಅಥವಾ ಮಂಡ್ಯಾಗ ಹಿಂಗೆಲ್ಲ ಹೋಗಬೇಕು ಅಂತಂದರೆ ನಾವೇನು ಟೋಲ್ ಕೊಟ್ಬಿಟ್ಟು ಹೋಗಲ್ಲ. ಆ್ಯಂಡ್ ಟೋಲ್ ರೋಡು ಅಷ್ಟೇ ಫ್ರೀ ಆಗಿರುತ್ತೆ, ಸರ್ವಿಸ್ ರೋಡು ಕೂಡ ಅಷ್ಟೇ ಫ್ರೀಯಾಗೇ ಇರುತ್ತೆ. ಸೊ ಟೋಲ್ ಮುಗಿದ್ಮೇಲೆ again we'll taking it to toll road. Almost ನಾವು ಮನೆ ಬಿಟ್ಟಾಗ ಒಂದು 5 ಓ ಕ್ಲಾಕ್ ಆಗಿತ್ತು. ಅಲ್ಲಿ ಮದುವೆ ಮುಗಿಸ್ಕೊಂಡು ಬಂದು ನಾನು ರೆಡಿಯಾಗಿ ಬಟ್ಟೆ ಎಲ್ಲ ಪ್ಯಾಕ್ ಮಾಡಿಕೊಂಡು ಹೋಗೋಷ್ಟೊತ್ತಿಗೆ ಆಲ್ಮೋಸ್ಟ್ ನಾವು 8 ಓ ಕ್ಲಾಕ್ ಅಷ್ಟೊತ್ತಿಗೆ ಮೈಸೂರಿಗೆ ರೀಚ್ ಆಗಿದ್ವಿ. On the way coffee, tea ಎಲ್ಲ ಕುಡ್ಕೊಂಡು ಸ್ವಲ್ಪ ಸ್ನ್ಯಾಕ್ಸ್ ತಿನ್ಕೊಂಡು ಹೋದ್ವಿ. ಸೊ ಇದೇ ಮೇಘರಾಜ್ ಅವ್ರ ಫ್ರೆಂಡ್ ತೊಗೊಂಡಿರುವಂಥ ಅಪಾರ್ಟ್ಮೆಂಟು. ನಾವು ಲಾಸ್ಟ್ ಡೇ 8 ಓ ಕ್ಲಾಕ್ಗೆ ಬಂದಿದ್ವಿ. ಆ್ಯಂಡ್ ಸ್ಟೇ ತೊಗೊಂಡು ನೆಕ್ಸ್ಟ್ ಡೇ ಮಾರ್ನಿಂಗು ಪೂಜಾನ ಅಟೆಂಡ್ ಮಾಡಿಬಿಟ್ಟು ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡ್ವಿ. ಸೊ ಇವಾಗ ಬೆಳಗ್ಗೆ ಹಾಲು ಉಕ್ಕಿಸ್ಬಿಟ್ಟು ಸತ್ಯನಾರಾಯಣ ಪೂಜೆ ಮಾಡ್ಕೊಳ್ಳೋದಕ್ಕೆ ಎಲ್ಲ ರೆಡಿಯಾಗಿದ್ದಾರೆ. ಸತ್ಯನಾರಾಯಣ ಪೂಜೆನ ಹಾಗೆ ಮಾಡಬೇಕು, ಹೀಗೆ ಮಾಡಬೇಕು, ಇಷ್ಟು ಲಕ್ಷ ಖರ್ಚು ಮಾಡಬೇಕು, ಅಷ್ಟು ಲಕ್ಷ, ಅಷ್ಟು ಸಾವಿರ ಖರ್ಚು ಮಾಡಬೇಕು ಅನ್ನೋದೇನೂ ಇಲ್ಲ. ಸತ್ಯನಾರಾಯಣ ಪೂಜೆಗೆ ಮೇನ್ ಬೇಕಾಗಿರೋದು ಟ್ರಸ್ಟು ಮತ್ತು ಭಕ್ತಿ, ಶ್ರದ್ಧೆ ಮತ್ತು ಭಕ್ತಿಯಿಂದ ಪೂಜೆ ಮಾಡಿದ್ರೆ ಏನೇ ಮಾಡಿದ್ರೂ, ಎಂಥವರೇ ಮಾಡಿದ್ರೂ ಅವ್ರಿಗೆ ಸಕ್ಸಸ್ ಅಂತೂ ಸಿಕ್ಕೇ ಸಿಗುತ್ತೆ. It is not like ನೀವು ಮಾಡಿದ್ರೆ ಸಕ್ಸಸ್ ಸಿಗಲ್ಲ, ನಾವು ಮಾಡಿದ್ರೆ ಸಕ್ಸಸ್ ಸಿಗುತ್ತೆ, ಆ ಥರದ್ದು ಏನೂ ಇಲ್ಲ. ಪ್ರತಿಯೊಬ್ರಿಗೂ ಆ ಒಂದು ಪೂಜೆಯ ಎಫೆಕ್ಟ್ ಪ್ರತಿಯೊಬ್ರಿಗೂ ಗೊತ್ತಾಗುತ್ತೆ. ಆ ಕತೆಗಳಲ್ಲೇ ಇದೆ. ಒಬ್ರೊಬ್ಬರು ಅವರವರ ಅನುಕೂಲಕ್ಕೆ ತಕ್ಕಂಗೆ ಪೂಜೆಗಳನ್ನು ಮಾಡಿದಾಗ ಹೇಗೆ ಅವ್ರಿಗೆ ಏಳಿಗೆ ಸಿಗ್ತಾ ಹೋಗುತ್ತೆ, ಹೇಗೆ ಅವರು ಇಂಪ್ರೂವ್ ಆಗ್ತಾ ಹೋಗ್ತಾರೆ ಅಂತ ಅಂದ್ಬಿಟ್ಟು ಸತ್ಯನಾರಾಯಣ ಪೂಜೆ ಮಾಡಿಸುವಾಗ ಅವರು ಕತೆಗಳನ್ನು ಹೇಳ್ತಾರೆ ಅರ್ಚಕರು ಅಥವಾ ಪೂಜಾರಿಗಳು. ಆವಾಗಲೇ ನಮಗೆ ಗೊತ್ತಾಗಬೇಕು ಆ್ಯಕ್ಚುಲಿ ದೇವರು ಆಗಿರ್ಬೋದು ಅಥವಾ ಇದು ಒಂದು ಏನಂತಾರೆ, ಸತ್ಯನಾರಾಯಣ ಪೂಜೆ ಮಾಡಿಸೋದ್ರಿಂದ ಎಷ್ಟು ಒಳ್ಳೆಯದಾಗುತ್ತೆ ಜನಗಳಿಗೆ ಅಂತ ಅಂದ್ಬಿಟ್ಟು. ಕೆಲವೊಬ್ಬರು ತುಂಬ ಒಂದು ಮಿತ್ತಲ್ಲಿರ್ತಾರೆ, ಲೈಕ್ ಹಿಂಗೆ ಮಾಡಬೇಕು ಪೂಜೆನ, ಹಂಗೆ ಮಾಡಬೇಕು, ಹಿಂಗೆ ಮಾಡಿದ್ರೆ ಮಾತ್ರ ಫಲಿಸುತ್ತೆ, ಸಿಂಪಲ್ಲಾಗಿ ಮಾಡಿದ್ರೆಲ್ಲ ಪೂಜೆ ಫಲಿಸಲ್ಲ, ಹಂಗೆ ಹಿಂಗೆ ಅಂತೆಲ್ಲ ಅಂದ್ಬಿಟ್ಟು. ನಿಮ್ಗೇನು ಅನಿಸುತ್ತೆ ಅಂತ ಅಂದ್ಬಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಸೊ ಪೂಜೆಗೆಲ್ಲ ರೆಡಿ ಮಾಡ್ಕೊಂಡಿದ್ರೆ ಅಟ್ the same time Megharaj ಅವ್ರಿಗೂ ಸ್ವಲ್ಪ ಕೆಲಸ ಇದೆ, ನಾವು ಬೇಗ ಹೊರಡಬೇಕು ಅಂತ ಹೇಳ್ತಾಯಿದ್ರು. ಅದಾದಮೇಲೆ ಮನೆ ಇಂಟೀರಿಯರ್ ಎಲ್ಲನೂ ಅಷ್ಟೇ, ಅವ್ರ ವೈಫ್ ಸಿವಿಲ್ ಇಂಜಿನಿಯರ್ ಆಗಿರೋದ್ರಿಂದ ಅವರು ಎಲ್ಲ ಪರ್ಫೆಕ್ಟಾಗಿ ಸೆಲೆಕ್ಟ್ ಮಾಡಿ ನೀಟಾಗಿ ಇಂಟೀರಿಯರ್ ಎಲ್ಲ ಮಾಡಿಸ್ಕೊಂಡಿದ್ದಾರೆ. ಆಮೇಲೆ ಹೆಣ್ಮಕ್ಳು ಮೇಯ್ನಾಗಿ ನೋಡೋದೇನಪ್ಪ ಅಂತಂದರೆ ಸ್ಯಾರೀಸು. ಲಾಸ್ಟ್ ನೈಟ್ ಆಗಿರ್ಬೋದು ಅಥವಾ ಇವಾಗ ಆಗಿರ್ಬೋದು, ಇವರು ಮೇಘರಾಜ್ ಅವರ ಫ್ರೆಂಡ್ ಇದ್ರಲ್ಲ, ಅವ್ರ ವೈಫು, ಅದಾದಮೇಲೆ ಅವರಮ್ಮ, ವೈಫು ಮತ್ತು ಅವ್ರ ಸಿಸ್ಟರ್ ಎಲ್ಲರೂ ಸಿಲ್ಕ್ ಸ್ಯಾರೀಸ್ಗಳನ್ನ ತೊಗೊಂಡಿದ್ರು, Mysuru silk saris. Previous day ಆಗಿರ್ಬೋದು ಅಥವಾ ಆವತ್ತಿನ ದಿವಸ ಆಗಿರ್ಬೋದು, ಕಲರ್ ಕಾಂಬಿನೇಷನ್ ಎಲ್ರದ್ದು ಚೆನ್ನಾಗಿತ್ತು, ಲೈಕ್ ರೆಡ್, ಗ್ರೀನು ಅಂತ. ಸೊ ಈ ಸಮ್ಮರ್ಗೆ ಅಥವಾ I prefer soft silk ಮತ್ತು ಏನು ಅಂದರೆ ಈ ಥರ ಮೈಸೂರು ಸಿಲ್ಕ್ ಸ್ಯಾರೀಸ್ನೇ. Because ಸ್ವಲ್ಪ ಕಾಂಜೀವರಂ ಅಂದರೆ ಸ್ವಲ್ಪ ಕಾಂಪ್ಲಿಕೇಟೆಡ್ ಆಗಿರುತ್ತೆ, ಅದನ್ನು ಅಯನ್ ಮಾಡಬೇಕು, ಆ ಥರದ್ದೆಲ್ಲ ಇರುತ್ತೆ. ಸೊ ಸಾಫ್ಟ್ ಸಿಲ್ಕ್ ಆಗಿರ್ಬೋದು ಅಥವಾ ಮೈಸೂರು ಸಿಲ್ಕ್ ಆಗಿರ್ಬೋದು, ಅಷ್ಟೊಂದೇನು ಕಾಂಪ್ಲಿಕೇಶನ್ಸ್ ಅನಿಸಲ್ಲ. ಸೊ ಹಾಗಾಗಿ I use to prefer more this kind of sarees which is soft in texture ಅಂತಲೇ ಹೇಳ್ಬೋದು. ಅದಾದಮೇಲೆ ಮನೆಯೂ ಅಷ್ಟೇ, ಬಾಲ್ಕನಿ ಆಗಿರ್ಬೋದು ಅಥವಾ ಯುಟಿಲಿಟಿ ಸ್ಪೇಸ್ ಆಗಿರ್ಬೋದು, ಸ್ವಲ್ಪ ಸ್ಪೇಷಿಯಸ್ ಆಗಿ ಮನೇನ ಇವರು ಡಿಸೈನ್ ಮಾಡಿದ್ದಾರೆ. ತುಂಬಾ ಚೆನ್ನಾಗಿ ಅನ್ನಿಸ್ತು ಮನೆ ನೋಡಿ. ಆ್ಯಂಡ್ ಅರ್ಜೆಂಟ್ ಅರ್ಜೆಂಟ್ ಆಗೋಯ್ತು ನಮಗೆ ಈ ಸಲ. ಮತ್ತು ನೆಕ್ಸ್ಟ್ ವೀಕ್ ಬರಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ, ನೋಡೋಣ what happen ಅಂತ. ಇದಾದಮೇಲೆ ನಾವು ಮಂಡ್ಯಗೂ ಹೋಗಿ, ಮಂಡ್ಯದಲ್ಲೂ ಸ್ವಲ್ಪ ಕೆಲಸ ಇದೆ ಅಂತ ಹೇಳ್ತಿದ್ರು. ಸೊ ಬೇಗನೆ ಇಲ್ಲಿಂದ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡು ನಾವು ಇಲ್ಲಿ ಏನಿದೆಯೋ ಇಲ್ಲ ಕೆಲಸ ಎಲ್ಲ ಮುಗಿಸ್ಕೊಂಡು ಬೇಗ ಬೇಗ we have to start for Mandya as well. ಮೈಸೂರಲ್ಲಿ ನನಗೆ ಎರಡು ಇಂಪಾರ್ಟೆಂಟ್ ಕೆಲಸ ಇತ್ತು. I thought Megharaj ಅವರು ರಜಾ ಹಾಕ್ಕೊತಾರೆ ಮಂಡೇ ಅಂತ ಅಂದ್ಕೊಂಡಿದ್ದೆ. ಬಟ್ ಸಡನ್ನಾಗಿ ಬೆಳಿಗ್ಗೆ ನಾವು ಎದ್ದಿದ್ದು ಲೇಟ್ ಆಯಿತು. ಸಡನ್ನಾಗಿ ಇಲ್ಲ ಇಲ್ಲ ಹೊರಡಬೇಕು ಅಂತ ಹೇಳಿದರು. It is quite shocking because ನಾನು ಎರಡು ಇಂಪಾರ್ಟೆಂಟ್ ಕೆಲಸನ ಮಾಡಬೇಕು ಮೈಸೂರಲ್ಲಿ ಅಂತ ಅಂದ್ಕೊಂಡು ಬಂದಿದ್ದೆ. ನೆಕ್ಸ್ಟ್ ಟೈಮ್ ಹೋದಾಗ ನಾನು ಹೇಳ್ತೀನಿ, ನೆಕ್ಸ್ಟ್ ಟೈಮ್ ನಾವು ಮೈಸೂರಿಗೆ ಪ್ಲ್ಯಾನ್ ಮಾಡಿದಾಗ ನಾವು ಹೇಳ್ತೀನಿ ಏನು ಇಂಪಾರ್ಟೆಂಟ್ ಎರಡು ಕೆಲಸ ನಾನು ಮಾಡಬೇಕು ಅಂತ ಅಂದ್ಕೊಂಡಿದ್ದೆ ಅಂತ. ಸಮ್ಟೈಮ್ಸ್ ಅದೇ ಏನೋ ಅಂದ್ಕೊಂಡಿರ್ತೀವಿ, ಅದು ಇನ್ನೇನೋ ಆಗಿರುತ್ತೆ. ಎಷ್ಟೋ ಸಲ ನಾವು ಅಂದ್ಕೊಂಡಿರೋ ಕೆಲಸ ಯಾವುದೂ ಆಗೋದೇ ಇಲ್ಲ, ಆ ಥರ ಇರುತ್ತೆ. ವೀಕೆಂಡ್ಸ್ ಅಂದರೆ ಹೆಂಗೆ ಬೇಕಾದ್ರೂ ನಾವು ಪ್ಲ್ಯಾನ್ನ ಸ್ಕೆಡ್ಯೂಲ್ ಮಾಡ್ಕೋಬೋದು. ಬಟ್ ವೀಕ್ ಡೇಸಲ್ಲಿ ಇದು ಆ ಥರ ಏನೂ ನಾವು ಸ್ಕೆಡ್ಯೂಲ್ ಮಾಡ್ಕೊಳ್ಳೋದಕ್ಕಾಗೋದೇ ಇಲ್ಲ. ಯಾಕಪ್ಪ ಅಂತಂದರೆ ಇವ್ರಿಗೂ ವರ್ಕ್ ಇರುತ್ತೆ, ಆಮೇಲೆ ಕೆಲಸ, ನಮಗೂ ಬೇರೆ ಬೇರೆ ಥರ ಕಮಿಟ್ಮೆಂಟ್ಸ್ ಇರುತ್ತಲ್ವ. ಸೊ ಹಾಗಾಗಿ we came back to Bangalore.
Hi, hello friends, ನಮಸ್ಕಾರ. Welcome back to my YouTube channel. ಈ ವೀಕಿಂದ ಮೋಸ್ಟ್ಲಿ ಫ್ರೀ ಆಗ್ತಾ ಇದ್ದೀನಿ ಅಂತ ಅನಿಸುತ್ತೆ. But still I don't know. ನೆನ್ನೆವರೆಗೂ ಸ್ವಲ್ಪ ಬ್ಯುಸಿನೇ ಇದ್ದೆ, ಮದುವೆ ಅದು ಇದು ಅಂತ ಅಂದ್ಕೊಂಡು.
Look at my face, completely tan ಆಗೋಗಿದೆ. And I am doing home remedy for this. Home remedy complete ಆದಮೇಲೆ, ನನ್ನ ಟ್ಯಾನ್ ಎಲ್ಲ ರಿಮೂವ್ ಆದಮೇಲೆ I will get a review on it. And also ನಾನು ಏನು ಹೋಮ್ ರೆಮಿಡಿ ಟ್ರೈ ಮಾಡಿದೆ ಅಂತ ನಿಮ್ಗೆಲ್ಲರಿಗೂ ನಾನು ಹೇಳ್ತೀನಿ. ಸ್ವಲ್ಪ ಮಳೆ ಬರ್ತಿರೋದ್ರಿಂದ it's okay, sustainable ಅಂತಲೇ ಅನ್ಬೋದು ಬ್ಯಾಂಗ್ಳೂರಲ್ಲಿ. Otherwise it is too hot. ಒಂದು 20-25 days, almost one ಮಂತಿಂದನೂ ಹೊರಗಡೆನೇ ಇದ್ದು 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 ರಿಯಲೈಸ್ ಆಗ್ತದೆ ಎಷ್ಟು ಬಿಸಿಲಿದೆ ಹೊರಗಡೆ ಅಂತ. ನಮ್ಮೂರಲ್ಲಿ ಲೈಕ್ ಕೋಸ್ಟಲ್ ಸೈಡ್ ಬರೋದ್ರಿಂದ ತುಂಬಾ ಸೆಕೆ ಅನಿಸ್ತಿತ್ತು, but same feel, same effect ಬ್ಯಾಂಗ್ಳೂರಲ್ಲೂ ಕೂಡ ಆಗ್ತಿದೆ. But I don't know coastal ಸೈಡಲ್ಲಿ ಯಾವ ಥರ ಇರುತ್ತೆ ಎಫೆಕ್ಟ್ ಅಂತ. ನನಗೆ still I could not imagine. ಅಷ್ಟು ಟೆಂಪ್ರೇಚರ್ ಜಾಸ್ತಿನೇ ಇರುತ್ತೆ ಆ ಕಡೆ ಎಲ್ಲ. ಎಸ್, ನಿನ್ನೆ ನಾವು ನನ್ನ ಫ್ರೆಂಡ್ ಅನ್ನೋದಕ್ಕಿಂತ ಮೇಘರಾಜ್ ಅವ್ರ ಫ್ರೆಂಡ್ ಮನೆ ಗೃಹ ಪ್ರವೇಶಕ್ಕೆ ಹೋಗಿ ಬಂದ್ವಿ. ಅದ್ರ ವೀಡಿಯೋನ ನಾನು ಅಟ್ಯಾಚ್ ಮಾಡಿರ್ತೀನಿ, ಮುಂದೆ ನೋಡ್ಕೊಂಡು ಬನ್ನಿ. And the best Amazon buy ಅಂತಲೇ ಹೇಳ್ಬೋದು. ಏನು ಮಾಡ್ತಿದ್ದೀನಿ ಮಿಷನ್ ಇಟ್ಕೊಂಡು ಅಂತಂದರೆ, ತುಂಬ ದಿವಸದಿಂದ ಪೆಂಡಿಂಗ್ ಕೆಲಸಗಳೆಲ್ಲ ಇತ್ತು. ಹಾಗಾಗಿ ಪಿಲ್ಲೋ ಕವರ್ಸ್ಗಳು ಹೊಲಿಗೆ ಎಲ್ಲ ಬಿಟ್ಟೋಗ್ಬಿಟ್ಟಿತ್ತು. ಸೊ ಆ ಪಿಲ್ಲೋ ಕವರ್ಸ್ಗಳನ್ನ ಸ್ಟಿಚ್ ಮಾಡೋಣ ಅಂತ ಅಂದ್ಬಿಟ್ಟು ಇಟ್ಕೊಂಡಿದ್ದೀನಿ. ಆ್ಯಂಡ್ ಆಲ್ಸೋ ನಾನು ಇದ್ರ ವಿಡಿಯೋ ಕೂಡ ಮಾಡಿದ್ದೀನಿ. The best by ಅಂತಲೇ ಹೇಳ್ಬೋದು ಅಮೆಝಾನ್ದು. ಆ್ಯಂಡ್ ಇನ್ನೊಂದು ಏನಪ್ಪ ಅಂತಂದರೆ, ಮನೇಲಿ ಹೆಣ್ಮಕ್ಳಿದ್ದಾರೆ ಅಂತಂದರೆ ಒಂದು ಮೆಷಿನ್ ಇರಲೇಬೇಕು. Because ಯಾಕಪ್ಪ ಅಂದರೆ ಸಣ್ಣ ಪುಟ್ಟ ಕರೆಕ್ಷನ್ಸ್ಗೂ ನಾವು ಟೇಲರ್ ಹತ್ರ ತೊಗೊಂಡೋದ್ರೆ ಈಗ they will charges more and more and more. And charges more ಅಂದ್ರೂ ಇನ್ನೊಂದೇನಪ್ಪ ಅಂದರೆ ದುಡ್ಡು ಕೂಡ ಕೊಟ್ಬಿಡ್ಬೋದು ಅವ್ರಿಗೆ, but they will not do repair works. Fresh ಆಗಿ ಏನಾದರೂ ಸ್ಟಿಚಿಂಗ್ ಇದ್ರೆ ಕೊಟ್ಬಿಡಿ ಮೇಡಮ್, ಮಾಡ್ಕೊಟ್ಬಿಡ್ತೀವಿ. ಬಟ್ ಈ ಥರ ಫಿಟ್ಟಿಂಗ್ ವರ್ಕು ಮತ್ತು ರೀ ವರ್ಕ್ ಎಲ್ಲ ಮಾಡೋದಕ್ಕಾಗೋದೇ ಇಲ್ಲ. It consumes lot of time ಅಂತ ತಗೊಳ್ಳೋದೇ ಇಲ್ಲ. ಆಮೇಲೆ ಫಿಟ್ಟಿಂಗ್ ಅಂತ ಎಲ್ಲ ಕೊಟ್ಟರೆ ಲಿಟ್ರಲಿ ನೆಗ್ಲೆಕ್ಟ್ ಮಾಡಿಬಿಡ್ತಾರೆ, ಬೇಗ ಆನ್ ಟೈಮ್ ನಮಗೆ ಬೇಕಾದಾಗ ಕೊಡೋದಿಲ್ಲ. ಈ ಥರ ಎಕ್ಸ್ಪೀರಿಯನ್ಸ್ ನನಗೆ ತುಂಬ ಆಗಿರೋದ್ರಿಂದನೇ ನಾನು ಈ ಮಿಷಿನ್ನ ಬೈ ಮಾಡಿದ್ದು. ಸೊ ಆಲ್ರೆಡಿ ಒಂದು ಪಿಲ್ಲೋ ಕವರ್ನ ನಾನು ಸ್ಟಿಚ್ ಮಾಡಿದ್ದೀನಿ. ಅದಾದಮೇಲೆ I got like ಈ ಮೆಷಿನ್ ಬಗ್ಗೆ ಇನ್ನೊಂದ್ಸತಿ ರಿವ್ಯೂ ಕೊಟ್ಬಿಡೋಣ ಅಂತ ಅನ್ನಿಸ್ತು. ಸೊ ಹಾಗಾಗಿ ಈ ಒಂದು ವಿಡಿಯೋನ ಮಾಡ್ತಿದ್ದೀನಿ. ಈ ವಿಡಿಯೋನ ಈ ವ್ಲಾಗಲ್ಲಿ ಅಟ್ಯಾಚ್ ಮಾಡ್ತಿರೋ ರೀಸನ್ ಅದೇ. ಮೇಘರಾಜ್ ಅವ್ರು ಬೆಳಿಗ್ಗೆ ಎದ್ದು ಆಫೀಸ್ಗೆ ಹೋಗಿದ್ದಾರೆ. ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಚಿತ್ರಾನ್ನನೇ ಸ್ವಲ್ಪ ಡಿಫ್ರೆಂಟಾಗಿ ಮಾಡಿದ್ದೀನಿ. ಅದಕ್ಕೆ ಕ್ಯಾಪ್ಸಿಕಮ್ ಮತ್ತು ಕ್ಯಾರೆಟ್ ಹಾಕಿ, what ever ಈಟ್, ಸ್ವಲ್ಪ ರಿಚ್ ಆಗಿರಲಿ ಅನ್ನೋ ಒಂದು ಕಾರಣಕ್ಕೆ ನಾನು ಸ್ವಲ್ಪ ಕ್ಯಾರೆಟು ಮತ್ತು ಕ್ಯಾಪ್ಸಿಕಮ್ ಎಲ್ಲ ಹಾಕಿದೆ. Rich in fiber and also we have to include vegetables ಅಂತ. Rather than using it fried, ಅದಕ್ಕಿಂತ ಹಾಗೆ ತಿನ್ನಬೇಕು ಅಂತ ಹೇಳ್ತಾರೆ. ಬಟ್ ಏನಂದರೆ ಅವಾಗಿಂದನೂ ನಾವು ಆ ಥರ ಮಾಡ್ಕೊಂಡು ಬಂದಿಲ್ಲ. ಸೊ ಸಡನ್ನಾಗಿ ಆ ಥರ ಆಪ್ಟ್ ಮಾಡ್ಕೋಬೇಕು ಅಂದರೆ it will be difficult. So ನನಗೆ ಅಂತಲ್ಲ, ಎಲ್ರಿಗೂ ಅಷ್ಟೇ. ಬಟ್ ಏನೇ ಆದ್ರೂ ನನಗೆ ಬರೀ ಪ್ಲೇನ್ ವೆಜ್ಜಸ್ ತಿನ್ನೋಕೆ ಒಂದು ಸ್ವಲ್ಪ ಇಷ್ಟ ಆಗಲ್ಲ. I am quite foodie kind of girl. So ಹಾಗಾಗಿ ಈ ಥರ ಚಿತ್ರಾನ್ನ ಆಗಿರ್ಬೋದು ಅಥವಾ ಏನೋ ವೆಜಿಟೇಬಲ್ ರೈಸು ಅಥವಾ ವೆಜಿಟೇಬಲ್ ರಾಯ್ತಾ ಈ ಥರ ಎಲ್ಲ ಮಾಡ್ಕೊಂಡು ನಾನು ತಿನ್ನೋಕೆ ಇಷ್ಟಪಡ್ತೀನಿ. Yes, let's get started. ಇವಾಗ ಈ ಪಿಲ್ಲೋ ಕವರು ಏನಾಗ್ಬಿಟ್ಟಿತ್ತು ಅಂದರೆ ಒಂದು ಸೈಡ್ ಫುಲ್ಲು ಆಗೋಗ್ಬಿಟ್ಟಿದೆ. ಇದನ್ನು ಸ್ಟಿಚ್ ಮಾಡೋಣ ಅಂತ ಅಂದ್ಕೊಂಡು ಇವಾಗ ಸ್ಟಿಚ್ ಮಾಡ್ತಿದ್ದೀನಿ. ಆ್ಯಂಡ್ ಹೆಂಗಿದೆ ಅಂತಂದರೆ ನೀಟಾಗಿ ನಾವು ಈ ಮೆಷಿನಲ್ಲಿ, ಕೆಲವೊಬ್ಬರು ನನಗೆ ಕೇಳಿದ್ರಿ ಈ ಮೆಷಿನ್ದು ಲಾಂಗ್ ರನ್ನಲ್ಲಿ ನೀವು ರನ್ ಮಾಡ್ಬೋದಾ ಅಂತ. ಎಸ್, ಇದ್ರ ಮೋಟರ್ ಕೆಪಾಸಿಟಿ ಬಂದು ಸ್ವಲ್ಪ ಏನಂದರೆ ಲೆಸ್ ಇರೋದ್ರಿಂದ, ಕಮ್ಮಿ ವ್ಯಾಟ್ಸ್ ಇರೋದ್ರಿಂದ ನೀವು ಏನು ಮಾಡಬೇಕು ಅಂತಂದರೆ ಸ್ವಲ್ಪ ಗ್ಯಾಪ್ ಕೊಟ್ಟು ಕೊಟ್ಟು, ಇವಾಗ ಫಾರ್ ಎಕ್ಸಾಂಪಲ್ ನಾನು ಒಂದು ಸ್ಟಿಚ್ ಮಾಡಿದೆ, ಸೊ ಗ್ಯಾಪಲ್ಲಿ ನಾನು ಒಂದು ವೀಡಿಯೋ ಕೂಡ ಮಾಡ್ಕೋತಾ ಇದ್ದೀನಿ. ಸೊ ಆ ಥರ ರೆಸ್ಟ್ ಕೊಟ್ಟು ರೆಸ್ಟ್ ಕೊಟ್ಟು ನೀವು ಸ್ಟಿಚ್ ಮಾಡೋದ್ರಿಂದ the best. ಇವಾಗ ನಾರ್ಮಲ್ ಆಗಿ ಫಿಟ್ಟಿಂಗ್ ಮಾಡ್ಕೊಳ್ಳೋದು ಅಥವಾ ಹರಿದೋಗಿರೋದನ್ನ ಸ್ಟಿಚ್ ಮಾಡೋದಕ್ಕೆಲ್ಲ ತುಂಬ ಟೈಮ್ ಏನು ತಗೊಳ್ಳೋದಿಲ್ಲ. So you can do it ಆರಾಮ್ಸೆ. ಯಾರೋ ಒಬ್ರು ಕ್ವೆಶನ್ ಕೂಡ ಮಾಡಿದ್ರು, ಲೈಕ್ ಬ್ಲೌಸ್ ಎಲ್ಲ ನಾವು ಸ್ಟಿಚ್ ಮಾಡ್ಕೊಬೋದಾ ಅಂತ. ಅದೇ ಟೈಮ್ ಕೊಟ್ಟು ಟೈಮ್ ಕೊಟ್ಟು ಮಾಡ್ಕೊತೀನಿ ಅಂದರೆ yeah, it's a good buy. But still ಆದರೂ ನೀವು ತುಂಬ ಹೈ ವರ್ಕ್ ಎಲ್ಲ ಮಾಡ್ತೀನಿ ಅಂತಂದರೆ ಸ್ಟಿಚ್ಚು ಅಥವಾ ಚೂಡಿದಾರ್ನೆಲ್ಲ ಸ್ಟಿಚ್ ಮಾಡ್ಕೊತೀನಿ ಅಂದರೆ not a good option ಅಂತ ಅನಿಸುತ್ತೆ ನನಗೆ. Yes, let's get started.
You know.
I begin to. I begin to.
Mm. It's so special, boy, how it feels when I'm with you. You got me doing things I never thought I'd do. Just so you know, ain't never let you go. You're mine, oh, just so you know, you're mine for sure.
Yeah, you're mine for sure. Yeah, ooh, you're mine for sure.
Yes, finally ಈ ಪಿಲ್ಲೋ ಕವರ್ ರೆಡಿ ಆಯಿತು. ಆ್ಯಂಡ್ ಎಕ್ಸ್ಟ್ರಾಸ್ ಏನಾದ್ರು ಇದ್ದರೆ, ಸೊ ಸ್ಮಾಲ್ ಸೀಸರ್ ಗುಡಿಯೋದು, ಕಟ್ it off. ನೀವು ನೋಡ್ಬೋದು, ನನ್ನ ಪ್ರೀವಿಯಸ್ ವ್ಲಾಗಲ್ಲೂ ಪಿಲ್ಲೋ ಕವರ್ಸ್ಗಳನ್ನೇ ಸ್ಟಿಚ್ ಮಾಡಿದ್ದೀನಿ. Because ಏನಕ್ಕೆ ಅಂತಂದರೆ ಅಷ್ಟೊಂದು ಇದನ್ನ ಇದೇ ಯೂಶ್ವಲಿ ರಫ್ ಆಗಿ ಯೂಸ್ ಆಗ್ತಿರೋದಂದರೆ ಪಿಲ್ಲೋ ಕವರ್ಸ್ಗಳೇ. ಆ್ಯಂಡ್ ಅದು ಬೇಗ ಕಿತ್ತೋಗುತ್ತೆ. ನಾನು ಡ್ರೆಸ್ ಮಟೀರಿಯಲ್ಸ್ ಎಲ್ಲ ಅಷ್ಟೊಂದು ಅಂದರೆ ತುಂಬ ಕೇರ್ಫುಲ್ಲಾಗೆ ಹ್ಯಾಂಡಲ್ ಮಾಡ್ತೀನಿ. ನನ್ನ ಬಟ್ಟೆಗಳೆಲ್ಲ ಯಾವುದು ಜಾಸ್ತಿ ಹಾಳಾಗಲ್ಲ ಅಥವಾ ಕಿತ್ತೋಗೋದು ಆ ಥರದ್ದೆಲ್ಲ ಏನೂ ಆಗಲ್ಲ. ಸೊ ಹಾಗಾಗಿ ನೀವು ನೋಡ್ಬೋದು the work of this product, it's magical. ಚಿಕ್ಕದು ಅಂತ ನಾವು ಯಾವುದನ್ನು ಅಂಡರ್ ಎಸ್ಟಿಮೇಟ್ ಮಾಡೋಕ್ಕಾಗಲ್ಲ. ಆಮೇಲೆ ಚಿಕ್ಕವರು ಅಂತ ಅವ್ರ ಮಾತನ್ನ ಕೇಳ್ದೇನೆ ಇರೋದಕ್ಕಾಗಲ್ಲ. Sometimes small things do good job. So sometimes ಚಿಕ್ಕ ಮಕ್ಕಳು ಒಳ್ಳೆ ತಲೆ ಉಪಯೋಗಿಸ್ತಾರೆ. ಸೊ ನೋಡಿ, yes, final it is ready. ಚೆನ್ನಾಗೇ ಆಗಿದೆ. ನೀವು ಪಿಲ್ಲೋ ಕವರ್ಸ್ಗಳನ್ನ ಏನಾದರೂ ಮೇಂಟೈನ್ ಮಾಡಬೇಕು ನೀಟಾಗಿ ಅಂತಂದರೆ, ಏನಪ್ಪ ಅಂದರೆ, ಹೊಸ್ದಾಗಿ ತಂದಿರ್ತೀರಲ್ವ, ಆವಾಗಲೇ ಸ್ಟಿಚ್ ಮಾಡ್ಕೊಳ್ಳೋದು ಒಳ್ಳೆಯದು. ಯೂಸ್ ಮಾಡ್ತಾ ಮಾಡ್ತಾ ತುಂಬ ರಫ್ ಯೂಸೇ ಮಾಡಿಬಿಡ್ತೀವಿ ನಾವು, ಗೊತ್ತಿಲ್ಲದೆ, ಗೊತ್ತಿದ್ದೋ ಗೊತ್ತಿಲ್ಲೋ. ಸೊ ಹಾಕೋದು ತೆಗಿವಾಗ ನೀವು ನೋಡ್ಬೋದು, ಇದು ಹೊಸ ಪಿಲ್ಲೋ ಕವರೇ, ಬಟ್ ತುಂಬ ತಿನ್ನಾಗಿ ಕಾಣಿಸಲ್ಲ. ವೈಟ್ ಕಲರೇ ತುಂಬ ತಿನ್ನಾಗಿ, ಆಮೇಲೆ ದೊಡ್ಡ ದೊಡ್ಡ ಸ್ಟಿಚ್ ಹಾಕಿರ್ತಾರೆ. ನಾವು ಯೂಸ್ ಮಾಡೋಕ್ಕೂ ಮುಂಚೆ, ವಾಶ್ ಮಾಡೋದಕ್ಕೂ ಮುಂಚೆ ನೀಟಾಗಿ ಇದನ್ನು, ಮೀನ್, ನಮ್ದು ಏನಿದೆಯೋ ಅದರಲ್ಲಿ ಸ್ಟಿಚಿಂಗ್ ಮಷೀನಲ್ಲಿ ನಾವು ಸ್ಟಿಚ್ ಮಾಡ್ಕೊಂಬಿಟ್ರೆ it will be very good. ಸ್ವಲ್ಪ ಬೇಗ ಕಿತ್ತೋಗಲ್ಲ. ನಾನು ಹೊಸತು ಮಿಷಿನ್ ಬರೋಕ್ಕೂ ಮುಂಚೆನೇ ತೊಗೊಂಡು ಇದನ್ನ ಆಲ್ರೆಡಿ ಯೂಸ್ ಮಾಡಿಬಿಟ್ಟಿದ್ದೆ. ಸೊ ಹಾಗಾಗಿ ಇದ್ರ ಕತೆ ಹಿಂಗಿದೆ. The best by ಅಂತಲೇ ಹೇಳ್ಬೋದು, ತಗೋಬೋದು. ನಾನು ತಗೊಂಡಿರುವಂತಹ ಬ್ರ್ಯಾಂಡ್ ಬಂದು ಇದು ಅಕೀರಾ ಅಂತ. ಅಕೀರಾ ಬ್ರ್ಯಾಂಡು ಚೆನ್ನಾಗಿದೆ. You could go for it. ನಾನು ಯೂಸ್ ಮಾಡ್ತಿದ್ದೀನಿ, ರೆಗ್ಯುಲರ್ ಆಗಿ ಯೂಸ್ ಮಾಡ್ತಿದ್ದೀನಿ, ಡ್ರೆಸ್ ಆಗಿರ್ಬೋದು, ಈ ಥರ ಕೆಲಸಗಳಿಗೆ. ಒನ್ ಮೋರ್ ಟೈಮ್ ನನಗೆ ರಿವ್ಯೂ ಕೊಡಬೇಕು ಅಂತ ಅನಿಸ್ತು, ಸೊ ಕೊಡ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ ಇಷ್ಟ ಆಯಿತು ಅಂದ್ಕೊತೀನಿ ನಿಮಗೆಲ್ರಿಗೂ. ಮತ್ತೊಂದು ಹೊಸ ವ್ಲಾಗ್ ಜೊತೆಗೆ ನಾನು ನಿಮ್ಮನ್ನ ಮೀಟ್ ಮಾಡ್ತೀನಿ. ಅಲ್ಲಿವರೆಗೂ take care and love you all. Bye, keep supporting.